ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ನನ್ನಂಥವರ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವವರು, ಬೆಳೆಸುವವರು ತಾವು. ಸೊ ಇವತ್ತು ಬಹಳ ಮುಖ್ಯವಾದ ವಿಚಾರ, ಅದು ಹಾಸನದ ಲೈಂಗಿಕ ದೌರ್ಜನ್ಯ ಪ್ರಕರಣ. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುದ್ದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾ ಇವೆ, ಎಲ್ಲ ಕಡೆ ಹರಡ್ತಾ ಇದೆ. ಸಾವಿರಾರು ಪೆನ್ ಡ್ರೈವ್ಗಳೇನಿವೆ, ಪೆನ್ ಡ್ರೈವ್ಗಳು ಹಾಸನದ ತುಂಬ ಹಂಚಲಾಗ್ತಾ ಇದೆ ಅಂತ. ಸೊ ಈ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಅದರಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು, more than two thousand visuals ಇದೆ ಅಂತ ಹೇಳ, ಸಾರಿ. ಸೊ ಹಾಗೆಯೇ ಈ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಮನೆಯಲ್ಲಿ ಕೆಲಸ ಮಾಡುವ ವೃದ್ಧೆ ಕೂಡ ಇದ್ದಾಳೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ನಾನು ಹಾಸನದ ಕೆಲವು ಸ್ನೇಹಿತರ ಹತ್ರ ಮಾತನಾಡಿದಾಗ ಅವರು ಹೇಳಿದರು, ಇದನ್ನು ವಿವರಿಸುವುದಕ್ಕೆ ಸಾಧ್ಯ ಇಲ್ಲ ಸರ್, ಇಂತಹ ವ್ಯಕ್ತಿ ಒಬ್ಬ ಈ ಭೂಮಿಯ ಮೇಲೆ ಇರ್ತಾರೆ ಅಂತ ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅಂತಹ ವಿಕೃತ ಕಾಮಿ ಅವನು, ಇದನ್ನು ನಾನು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮ ಕೆಲವು ಸ್ನೇಹಿತರು ಹೇಳಿದ್ರು. ಏನೇ ಇದು ಈ ಈ ಒಂದು ಪ್ರಕರಣ ಏನಿದೆ, ಇದು ಬೆಳಕಿಗೆ ಬಂದು ಸುಮಾರು ಒಂದು ವರ್ಷದ ಮೇಲೆ ಆಗಿರಬಹುದು. ಆ ಸುದ್ದಿ ಬರ್ತಾನೆ ಇತ್ತು. ಸೊ ಬಿ ಜೆ ಪಿಯ ಒಬ್ಬ ನಾಯಕರು ಇದರಲ್ಲಿ ಇನ್ವಾಲ್ವ್ ಆಗಿ ತಮ್ಮ ಪಕ್ಷದ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದರು. ಎಲ್ಲವೂ ಇದಾಗಿತ್ತು. ಈಗ ಈ ಪ್ರಕರಣದ ತನಿಖೆ ಏನಿದೆ, ಮಹಿಳಾ ಆಯೋಗದ ಶಿಫಾರಸ್ಸಿನಂತೆ ಈ ತನಿಖೆಯನ್ನು ಮಾಡುವುದಕ್ಕೆ ಎಸ್ ಐ ಟಿಗೆ ವಹಿಸಿಕೊಳ್ಳಲಾಗಿದೆ. ಸೊ ತನಿಖೆ ನಡೆಯುತ್ತೆ. ಆದರೆ ಈ ನಡುವೆ ಹಾಸನದ ಸಂಸತ್ ಸದಸ್ಯರು ನಾಪತ್ತೆಯಾಗಿದ್ದಾರೆ, ಪರಾರಿಯಾಗಿದ್ದಾರೆ ಅನ್ನುವ ಮಾತು ಇದೆ. ಅವರು ಯಾಕೆ ಪರಾರಿಯಾದರು ಏನೂ ಗೊತ್ತಿಲ್ಲ. ಆದರೆ ಈಗ ಮೊದಲು ನಾನು ಈ ಪೆನ್ ಡ್ರೈವ್ ವಿಚಾರಕ್ಕೆ ಬರ್ತೀನಿ. ಕುಮಾರಸ್ವಾಮಿಯವ್ರ ಕಿಸೆಯಲ್ಲಿ ಸದಾ ಒಂದು ಪೆನ್ ಡ್ರೈವ್ ಇತ್ತು ಭಾಳ ಕಾಲ. ಅಸೆಂಬ್ಲಿ ಹೊರಗಡೆ ಒಳಗಡೆ ಹಿಂಗೆ ಪುಸುಕ್ಕಂತ ತೆಗೆಯೋದು, ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ ತೋರಿಸ್ತಿದ್ರು. ಇದರಲ್ಲಿ ಎಲ್ಲ ಇದೆ, ಬಹಿರಂಗಪಡಿಸ್ತೀನಿ ಅಂತಿದ್ರು. ಅವ್ರು ಯಾವುದನ್ನು ಬಹಿರಂಗಪಡಿಸಿಲ್ಲ. That is a way of Kumaraswamy politics. ಅವ್ರು ಕೆಲವೊಮ್ಮೆ ಏನು ಹೇಳ್ತಾರೋ ಅದನ್ನು ಮಾಡಲ್ಲ, ಏನು ಮಾಡ್ತಾರೋ ಅದನ್ನು ಹೇಳಲ್ಲ. Is a very deep rooted politician. ಅದನ್ನು ಹೆದರಿಸಿ ಹೆದರಿಸಿ ಅದು ಏನಾಯಿತೋ ಗೊತ್ತಿಲ್ಲ. ಬಟ್ ಈ ಪೆನ್ ಡ್ರೈವ್ ಅನ್ನುವುದೇನಿದೆ ಅದು ಈಗ ಕುಮಾರಸ್ವಾಮಿ Devegowda ರ ಕುಟುಂಬಕ್ಕೆ ಇಷ್ಟು ದೊಡ್ಡ ಕುತ್ತು ತರುವ ಲಕ್ಷಣಗಳು ಕಾಣ್ತಾ ಇದೆ, ಅನುಮಾನ ಬೇಕಾಗೇ ಇದೆ. ಸೊ ಈ ಪೆನ್ ಡ್ರೈವ್ ಏನಿದೆ, ಈ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಒಳಗಡೆ ಇರುವವರು ಯಾರು ಏನು ನನಗೆ ಗೊತ್ತಿಲ್ಲ. ಆದರೆ ಇಂತಹ ಲೈಂಗಿಕ ದೌರ್ಜನ್ಯ ನಡೆಸಿದ ವ್ಯಕ್ತಿಗೆ ಗಲ್ಲಾಗಬೇಕು, ಅನುಮಾನನೇ ಬೇಕಾಗಿಲ್ಲ. ನಾನು ಭಾಳಷ್ಟು ಜನರ ಹತ್ರ ಮಾತನಾಡಿದ್ದೀನಿ, ಅಲ್ಲಿ ಏನಿದೆ ಏನು ಅಂತ. ಸೊ ಅವ್ರಿಗೆ ಗಲ್ಲಾಗಬೇಕು, ಹೊರಗೆ ಹಾಕಬೇಕು. ಅದಕ್ಕೂ ಮೊದಲು Devegowda ರ ಕುಟುಂಬ ಇದಕ್ಕೆ ಏನು ಮಾಡಬೇಕು? Will have to think it over ಅಲ್ವಾ? ಸೊ ಒಂದೊಮ್ಮೆ ಈ ಪ್ರಕರಣ ನಡೆದದ್ದೇ ನಿಜ ಆದರೆ, ನಿಜ ಆಗದಿದ್ದರೆ there are two things. ಭಾಳಷ್ಟು ಜನ ಹೇಳುವ ಪ್ರಕಾರ ಇದು ನಿಜ, ಯಾವುದೇ ಅನುಮಾನ ಬೇಕಾಗಿಲ್ಲ. ಇದು ಹಾಸನದಿಂದ ನಾನು ತೆಗೆದುಕೊಂಡಂಥ ವರದಿ ಅಥವಾ ಇನ್ಫಾರ್ಮೇಷನ್ನಲ್ಲಿ. ಸೊ ಅದರಿಂದ ಅನುಮಾನ ಪಟ್ಕೊಳ್ಬೇಕಾದ ಕಾರಣ ಇಲ್ಲ, ಇದು ನಡೆದಿದೆ ಮತ್ತು ಇರುವ ವ್ಯಕ್ತಿ ಇಂಥವರು ಅನ್ನುವ ಮಾತನ್ನು ಹೇಳ್ತಾರೆ. ಸೊ Devegowda ರ ಕುಟುಂಬದ ಮೇಲೆ ಎರಡು ರೀತಿ ಜವಾಬ್ದಾರಿಗಳಿವೆ. ಒಂದು, ಹಾಸನದ ಸಂಸತ್ ಸದಸ್ಯರು ಇವರೇ ರಿಪ್ರೆಸೆಂಟ್ ಮಾಡ್ತಾರೆ. ಹಾಸನ Devegowda ರ ಕುಟುಂಬದ ಕಾಶಿ ಇದ್ದಂಗೆ ಅದು ಕ್ಷೇತ್ರ ಅದು. ಆದ್ದರಿಂದ ಅವ್ರ responsibility, they will have to take responsibility, ಜವಾಬ್ದಾರಿಯನ್ನು ತಗೋಬೇಕು. The first thing. Second thing, ಯಾರು ಆರೋಪಿತರಾಗಿದ್ದಾರೋ ಆ ಜವಾಬ್ದಾರಿ ಇಟ್ಟುಕೊಂಡು ಆರೋಪ ಯಾರ ಮೇಲಿದೆಯೋ ಆ ವ್ಯಕ್ತಿಯನ್ನು ವಿದೇಶಕ್ಕೆ ಕಳಿಸೋದಲ್ಲ. They should tell tell get out, ಹೊರಟೋಗು ನಮ್ಮ ಮನೆಯಿಂದ ಅಂತ ಹೇಳಬೇಕು. ಹಾಗೆಯೇ ತನಿಖೆ ಮುಗಿಯುವವರೆಗೆ ನೀವು ರಾಜಕೀಯದಲ್ಲಿ ಇರಬೇಡ ಅಂತ ಹೇಳ್ಬೇಕು. ಸೊ ಇಲೆಕ್ಷನ್ನಲ್ಲಿ ಒಂದೊಮ್ಮೆ ಅಪ್ಪು ತಪ್ಪಿ ಈ ಸಲ ಆರು ಸಲ ಜನ ಆಯ್ಕೆ ಮಾಡಿದರು, he should resign and go out. Political morality, social morality ಅನ್ನುವುದು ಇಲ್ಲದೇ ಇದ್ದರೆ ಈ ಸಮಾಜ ಉಳಿಯಲ್ಲ. ಕೇವಲ ಕುಟುಂಬ ರಾಜಕಾರಣ ಮಾಡ್ತಾ ಮಾಡ್ತಾ ಅವನು ಬೆಲ್ಲ ಬೆರಳು ತೋರಿಸ್ತಾ ಇವನು ಬೆರಳು ತೋರಿಸ್ತಾ ಕಣ್ಣೀರು ಹಾಕ್ತಾ ಅಳ್ತಾ ಬಂದ್ರಲ್ಲ, ಇಡೀ ರಾಜಕಾರಣವನ್ನು ಇವತ್ತು ಈ ಸ್ಥಿತಿಗೆ ಬಂದು ತಲುಪಿದೆ. ಸೊ ಇಡೀ ಆ ಕುಟುಂಬದ ಮನಸ್ಥಿತಿ ಲೆಕ್ಕ ಹಾಕಿ ನೀವು. ಆ ಹೆಣ್ಣುಮಗಳು ಒಬ್ಬ ಕಾರು ಎಲ್ಲೋ ಯಾರೋ ಇದು ಮಾಡಿದ್ರು ಅಂತ ನಂದು ಎರಡು ಕೋಟಿ ಕಾರು ಮೂರು ಕೋಟಿ ಕಾರು ರಸ್ತೆಯಲ್ಲಿ ಜಗಳ ಮಾಡಿದ್ರು. ಇಡೀ ಬಿರೆ ಬಿಹೇವಿಯರು ದುರಹಂಕಾರದ್ದು.
Devegowda ರಿಗೆ ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗೆ ಅವರಿಗೆ ಧೃತರಾಷ್ಟ್ರ ಮೋಹ ಇದೆ. ಅವ್ರಿಗೆ ಜಗತ್ತಿನಲ್ಲಿ ಒಂದೇ, ನನ್ನ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳನ್ನ ರಿಹಬಿಲಿಟೇಟ್ ಮಾಡಿ ಶಿವನ ಪಾದ ಸೇರ್ಕೋಬೇಕು, ಅದು ಒಂದೇ ಉದ್ದೇಶ ಬಿಟ್ಟು ಬೇರೆ ಇಲ್ಲ. ವಯಸ್ಸಾಗಿದೆ ಅವರಿಗೆ, ಆಲೋಚನೆ ಮಾಡೋದನ್ನು ಕಳ್ಕೊಂಡಿದ್ದಾರೆ. ಈಗ ಅವರು ಬಿ ಜೆ ಪಿ ಸೇರಿ ಮೋದಿಯವ್ರ ಹತ್ರ ಹೋಗ್ಬಿಟ್ಟು ತನ್ನ ಮಗ ಕುಮಾರಸ್ವಾಮಿ ತಗೊಂಡೋಗಿ ಅವ್ರ ಮಡಲಿಗೆ ಹಾಕ್ಬಿಟ್ಟು, ಇವ್ ನನ್ನ ಮಗನ ಬೆಳೆಸಿ ಹಾಲು ಕುಳಿಸಿ ಇನ್ನೊಂದು ಮಾಡಿ ಅಂತ ಹೇಳಿ ಬಂದಾಗಿದೆ. ಸೊ they ಆ ಜವಾಬ್ದಾರಿಯನ್ನು ಅವರಿಗೆ ವಹಿಸಿ ಈಗ ನೆಕ್ಸ್ಟು ಏನಾರು ಆದರೆ ಅವ್ರನ್ನ ಕೇಂದ್ರ ಸಚಿವ ಆದ್ರೂ ಇನ್ನೊಂದನ್ನು ಮಾಡಿ ನಂತರ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಳಗ್ಬಿಟ್ಟು ಮಗನ ಮುಖ್ಯಮಂತ್ರಿ ಮಾಡೋಣ ಅನ್ನೋ ಲೆವೆಲ್ಲಿಗೆ ಬಂದಿದ್ದಾರೆ. So this is one part. The second issue is, so ಇಡೀ ಈ ಘಟನೆ Devegowda ರ ಕುಟುಂಬದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ? ಕಿಸೆಯಲ್ಲಿ ಪೆನ್ ಡ್ರೈವ್ ಇಟ್ಟುಕೊಂಡಿರುವ ಕುಮಾರಣ್ಣ ಮತ್ತು ಪೆನ್ ಡ್ರೈವ್ ಇನ್ನೊಂದು ಪೆನ್ ಡ್ರೈವ್ನಲ್ಲಿ ಲೈಂಗಿಕ ಚಟುವಟಿಕೆ ನಡೆದಲು ಎನ್ನಲಾದಂಥ ಪೆನ್ ಡ್ರೈವ್ ಏನಿದೆ, ಆ ಪೆನ್ ಡ್ರೈವ್ ಓನರು, ಇವರ ನಡುವೆ ಏನಾಗ್ಬೋದು next? What will happen? Whether Kumaraswamy try to use it for his political game? ಯಾಕೆಂದರೆ ಇಬ್ಬರು ಕುಮಾರಸ್ವಾಮಿ ಮತ್ತು ಅವರ ಸಹೋದರರಾದಂಥ ರೇವಣ್ಣರ ನಡುವೆ ಒಂದು ಸೀರಿಯಸ್ ಭಿನ್ನಾಭಿಪ್ರಾಯಗಳಿವೆ. ಅದು ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟ ಹಲವು ವಿಚಾರದಲ್ಲಿ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲ. ಸೊ ಈಗ ಇವರ ಮಕ್ಕಳ ವಿಚಾರದಲ್ಲಿ ಈಗೇನು ಕುಮಾರಣ್ಣಗೆ ಒಂದು ಪೆನ್ ಡ್ರೈವ್ ಸಿಕ್ಕಿದೆ, ಈ ಪೆನ್ ಡ್ರೈವ್ನಲ್ಲಿ ಲೈಂಗಿಕ ದೌರ್ಜನ್ಯದ ವಿಚಾರಗಳಿವೆ, ಅದು ಎಸ್ ಐ ಟಿ ತನಿಖೆ ನಡೀತಾ ಇದೆ. Whether Kumaraswamy use this to curtail Revanna, Revanna ಮತ್ತು ಅವರ ಕುಟುಂಬವನ್ನು ಮೆಟ್ಟಿ ಹಾಕುವುದಕ್ಕೆ ಇದನ್ನು ಬಳಸ್ಕೋತಾರೆ ಕುಮಾರಣ್ಣ. This is the first question. ನನಗೆ ಬಳಸ್ಕೋತಾರೆ ಅಂತ ಅನ್ಸುತ್ತೆ. He will want to finish Revanna family this. ಅದಕ್ಕೆ ರೇವಣ್ಣ ಪ್ರತಿಕ್ರಿಯೆ ಏನಿರ್ಬೋದು? ರೇವಣ್ಣ ಇದನ್ನು ಹೇಗೆ ತೆಗೆದುಕೊಳ್ಬೋದು? ರೇವಣ್ಣ ನೆಕ್ಸ್ಟ್ ಏನು ಮಾಡ್ಬೋದು? ಇಡೀ ಕುಂಬ ಕುಟುಂಬ ಇದೇ ಪೆನ್ ಡ್ರೈವ್ನಿಂದಾಗಿ Devegowda ರ ಕುಟುಂಬನೇ ಒಡೆದು ಹೋಗುತ್ತೆ. ಆ ಸಾಧ್ಯತೆಯನ್ನು ತಳ್ಳಿ ಹಾಕಕ್ಕಾಗಲ್ಲ. ಅದರ ಜೊತೆಗೆ ವಯೋವೃದ್ಧ ನಾಯಕರಾದಂಥ Devegowda ರು ಈ ಆಘಾತವನ್ನು ಹ್ಯಾಕೆ ತಡ್ಕೋತಾರೆ ಗೊತ್ತಿಲ್ಲ. ಅವರು ಆ ಒಂದು ಪೆನ್ ಡ್ರೈವ್ನಲ್ಲಿರುವ ವಿಜುವಲ್ಸ್ ನೋಡಿದ್ದಾರೆ ಇಲ್ಲ ಗೊತ್ತಿಲ್ಲ. ಭಾಳಷ್ಟು ಜನ ಹೇಳೋ ಪ್ರಕಾರ ಎಲ್ಲ ಕುಟುಂಬ ಎಲ್ಲರಿಗೂ ಗೊತ್ತಿತ್ತು ಕಂಡ್ಲಿ ಭಾಳ ಕಾಲದಿಂದ ನಡೀತಾ ಇದೆ, ಏನು ಅನುಮಾನ, ಎಲ್ಲರಿಗೂ ಗೊತ್ತಿದ್ಕೊಂಡು ಆರಾಮಾಗಿದ್ದಾರೆ ಅಂತ. ಒಂದೊಮ್ಮೆ ಗೊತ್ತಿದ್ದು ಸುಮ್ಮನೆ ಇದ್ದರೆ ಇದಕ್ಕಿಂತ ದೊಡ್ಡ ದುಷ್ಟತನ ಬೇರೆ ಇಲ್ಲ ಅಂತ. ಇದು ದುಷ್ಟತನದ ಪರಮಾವಧಿನೇ, ಅನುಮಾನನೇ ಬೇಕಾಗಿಲ್ಲ. ಸೊ ಆದ್ದರಿಂದ Devegowda ರ ಕುಟುಂಬ ತಮ್ಮ ಕುಟುಂಬದ ಮೇಲೆ ಬಂದ ಇಂತಹ ಆರೋಪಗಳಿಂದ ಹೊರಗೆ ಬರಲೇಬೇಕಾಗಿದೆ.
ಹೊರಗೆ ಬರದಿದ್ದರೆ ಆ ಕುಟುಂಬದ ಬಗ್ಗೆ ಕರ್ನಾಟಕದ ಜನರಿಗೆ ಇದ್ದ ಎಲ್ಲ ಗೌರವ ನಾಶ ಆಗುತ್ತೆ. ಅದರ ಜೊತೆಗೆ ಜೆ ಡಿ ಎಸ್ ಒಡೆಯುವ ಚಾನ್ಸಸ್ ಕೂಡ ನನಗೆ ಕಾಣುತ್ತೆ. ಇದೇ ಘಟನೆಯಿಂದ ಜೆ ಡಿ ಎಸ್ ಹೊಡಿಬೋದು. ಒಡೆದ್ಬಿಟ್ಟು Revanna company they may come out from this if if so Kumaraswamy try to use it ಅಂತ. ಇಡೀ ಕುಟುಂಬ ಇದನ್ನು ಹೇಗೆ ಫೇಸ್ ಮಾಡುತ್ತೆ ಅನ್ನೋದು ಭಾಳ ಮುಖ್ಯವಾದ್ದು. ಸೊ ಇದಕ್ಕೆ ಫೇಸ್ ಮಾಡೋದಕ್ಕೆ ಇರೋದು ಒಂದೇ ದಾರಿ ಅಂದರೆ, ಒಂದು, ಯಾರ ಮೇಲೆ ಆರೋಪಿತ ಆರೋಪಿತರಾಗಿದ್ದಾರೋ, ಯಾರ ಮೇಲೆ ತನಿಖೆ ನಡೆಸ್ತಾ ಇದೆಯೋ, ಯಾರು ಸಂಸತ್ ಸದಸ್ಯರಾದರೋ ಅವರು ಪ್ರಜ್ವಲ್ ರೇವಣ್ಣ ಅವರು ಅವರು ಸಂಪೂರ್ಣ ರಾಜಕೀಯ ನಿವೃತ್ತಿಯನ್ನು ಪಡೆದು ಕಾನೂನಿಗೆ ತಮ್ಮನ್ನು ಒಪ್ಪಿಸ್ಕೋಬೇಕು. ಅವ್ರನ್ನ ಕಾನೂನಿಗೆ ಒಪ್ಪಿಸಿಕೊಳ್ಳುವುದಕ್ಕೆ ಈ ವಿಷಯ ಗೊತ್ತಿದ್ದವ್ರು they should come out. Kumaraswamy ಅವರಪ್ಪ Devegowda ರು ಅವ್ರಿಗೆ ಏನು ಗೊತ್ತಿದೆ ಅಂತ ಹೇಳಬೇಕು ಮತ್ತು ಕಾನೂನಿಗೆ ಇವರನ್ನು ರೇವಣ್ಣವ್ರನ್ನ ರೇವಣ್ಣ ಮಗನನ್ನು ಒಪ್ಪಿಸ್ಬೇಕು, ವಿದೇಶದಲ್ಲಿರುವವ್ರನ್ನ ವಾಪಸ್ ಕರೆಸ್ಬೇಕು, ವಿಚಾರಣೆಗೆ ಒಳಪಡಿಸ್ಬೇಕು. ಹಾಗಿದ್ದ ಮಾತ್ರ ಇವರಿಗೂ ಇಡೀ ಘಟನೆಗೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಇನ್ನು ಬಿ ಜೆ ಪಿಯವರು ಯಾವುದೋ ಹೆಣ್ಣುಮಕ್ಕಳ ಸಲುವಾಗಿ ಅಲ್ಲಿ ಹೋಗ್ಬಿಟ್ಟು ಯಾವುದೋ ಲವ್ ಎಫ್ I R ಇನ್ನೊಂದು ನಡೆದ್ರೆ ಅದಕ್ಕೆ ಕೋಮು ಹೇಳಿ ಕೋಮು ಬಣ್ಣ ಕೊಟ್ಬಿಟ್ಟು ಇಡೀ ರಾಜ್ಯದಲ್ಲಿ ಬೆಂಕಿ ಹಚ್ಚಕ್ಕೆ ನೋಡ್ತಿದ್ರಲ್ಲ. ಈಗ ನೂರಾರು ಹೆಣ್ಣು ಮಕ್ಕಳ ಕಣ್ಣೀರಿಗೆ ಬಿ ಜೆ ಪಿಯವರ ಏನು ಉತ್ತರ ನಿಂತು? ಯಾವುದೋ ಒಂದು ವಾಹಿನಿಯಲ್ಲಿ ಬಂದು ಇಬ್ಬರು ಹೆಣ್ಮಕ್ಳ ಕಣ್ಣೀರು ಹಾಕೋದನ್ನು ನೋಡಿದೆ, ಅದಕ್ಕೇನು ಉತ್ತರ ನಿಮಗೆ? ಮಾತನಾಡ್ತೀರಾ? ಅವ್ರು ಹೇ ಹಿಂದೂ ಹೆಣ್ಣು ಮಕ್ಕಳು ಅಲ್ವಾ ಅವರು? ಆ ಅಜ್ಜಿ ವಯಸ್ಸಿನವರು, ಅವ್ರ ಮೇಲೆ ಅತ್ಯಾಚಾರ ನಡೆದಿದೆಯಲ್ಲ, ವಿಜುವಲ್ಸ್ ನೋಡಿದ್ದೀರಾ? ಉತ್ತರ ಕೊಡ್ಬೇಕಲ್ವಾ? ಅಲ್ಲ, ಬಿ ಜೆ ಪಿಗೆ ಇದು ಹೊಸದಲ್ಲ ಬಿಡಿ, ಇಂಥ ಆರೋಪಗಳು ಬಿ ಜೆ ಪಿಯವ್ರ ಮೇಲೆ ಬರ್ತಾನೆ ಇರ್ತವೆ. ಬಟ್ ಇವತ್ತು ನೀವು ಮೊರಾಲಿಟಿಯ ಬಗ್ಗೆ ಭಾಷಣ ಹೊಡೆಯುವವರು, ಮೊರಾಲಿಟಿಯ ಬಗ್ಗೆ ಹೇಳುವವರು ಇದಕ್ಕೆ ಉತ್ತರ ಕೊಡಬೇಕಾಗಿದೆ. They should answer. B J P morality, ನೈತಿಕತೆ ನಮ್ಮ ಜನ್ಮಸಿದ್ಧ ಹಕ್ಕು. ನೈತಿಕತೆಯನ್ನು ನಾವು ರಾಮನಿಂದ ಕಲ್ತಿದ್ದೀವಿ. ನಾವು ರಾಮ ಭಕ್ತರು, ಹನುಮಂತ ಭಕ್ತರು ಅಲ್ವಾ? ರಾಮ ಏಕಪತ್ನಿ ವ್ರತಸ್ಥ, ಹನುಮಂತ ಮದುವೆನ ಆಗಿಲ್ಲ, ನಾವು ಆ ಆ ಸಂತಾನ ಅಂತ ಬಡ್ಕೋತಿದ್ರಲ್ಲಪ್ಪ, ಉತ್ತರ ಕೊಡಿ ಇದಕ್ಕೆ. Come out. Vijayendra ಅವರೇ, ನಿಮ್ದೊಂದು ಸ್ಟೇಟ್ಮೆಂಟ್ ಬರಲಿ ಈ ಪ್ರಕರಣದ ಬಗ್ಗೆ, ಹಾಸನದ ಪ್ರಕರಣದ ಬಗ್ಗೆ. ಅಶೋಕ್ ಅವರೇ, ಯಾವುದಾದ್ರೂ ಹಿಡ್ಕೊಂಡು ಜಾಡ್ಸ್ತಿರಲ್ಲಪ್ಪ, ಬಂದು ಉತ್ತರ ಕೊಡಿ ನೋಡೋಣ, ಹೇಳಿ. ಅಥವಾ ರಾಜಕೀಯವಾಗಿ ಇವನು ಸನ್ಮಾನ್ಯ ಪ್ರಜ್ವಲ್ ರೇವಣ್ಣ ಅವರು ಮರೆಯಾಗಲಿ, ನಿವೃತ್ತಿ ಘೋಷಿಸಲಿ, ಇದು ತಪ್ಪು ಅಂತ ನಿಮ್ಮ ಬಾಯಲ್ಲಿ ಬರುತ್ತಾ? ಬರಲ್ಲ. ಯಾಕಂದರೆ ಅದನ್ನ ಹೇಳೋಕ್ಕೊಂದು ಪ್ರಾಮಾಣಿಕತೆ ಬೇಕು, ಒಂದು ಧೈರ್ಯ ಬೇಕು, ಅದು ನಿಮಗಿಲ್ಲ, ಇಲ್ಲವೇ ಇಲ್ಲ. ಅದರಿಂದ ಈ ಪ್ರಕರಣ ಏನು, ಈ ತನಿಖೆ ಏನಿದೆ, ತನಿಖೆ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಸತ್ಯ ಹೊರಗಡೆ ಬರೋದಿದೆಯಲ್ಲ, ಅದು Devegowda ರ ಕುಟುಂಬಕ್ಕೆ ಒಂದು ಅಗ್ನಿ ಪರೀಕ್ಷೆ.
ಈ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೋ ಫೇಲ್ ಆಗ್ತಾರೋ ಅನ್ನೋದು ಬೇರೆ. ಆದರೆ Devegowda ರು ಈ ವಯಸ್ಸಿನಲ್ಲಾದರೂ ಪ್ರಾಮಾಣಿಕವಾಗಿ ರಿಯಾಕ್ಟ್ ಮಾಡಬೇಕು. ಕುಮಾರಣ್ಣ ತಮ್ಮ ರಾಜಕೀಯ ಜಂಜಾಟದ ನಡುವೆ ಸತ್ಯವನ್ನು ಹೇಳಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ತಮ್ಮ ಪ್ರೀತಿ ಇರಲಿ, ಬೆನ್ನು ತಟ್ತಾ ಇರಿ, ನನ್ನ ಬೆನ್ನು ತಟ್ಟಿ ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.